ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಒಂದು ಹಳೆ ವಿಡಿಯೋದಲ್ಲಿ ಆ ಸೇವಂತಿಗೆ ಗಿಡದ ಬಗ್ಗೆ ಹೇಳಿದ್ದೆ. ಅದು ಸಣ್ಣ ಸಣ್ಣ ಸಸಿನ ತೋರಿಸಿದ್ದೆ ನಿಮಗೆ. ಸಣ್ಣ ಸಣ್ಣ ಸಸಿನ ನಾವು ಬೇರೆ ಪಾಟಲ್ಲಿ ಹೆಂಗೆ ನೆಡೋದು ಅನ್ನೋದ್ರ ಬಗ್ಗೆ ತೋರಿಸಿದ್ದೆ ನಾನು. ನೋಡಿ, ಅದನ್ನು ಸಣ್ಣ ಸಣ್ಣ ಸಸಿಗಳನ್ನ ನಾನು ಬೇರೆದು ಕವರು ಅಂದರೆ ಪ್ಲಾಸ್ಟಿಕ್ ಚೀಲನ ಹೊಲ್ದ್ಬಿಟ್ಟು ಅದರಲ್ಲಿ ನಾನು ನೆಟ್ಟಿದ್ದೆ ಅದು ಸಣ್ಣ ಸಣ್ಣ ಸಸಿಗಳನ್ನ. ಇವಾಗ ನೋಡಿ, ಅದು ಯಾವ ಥರ ಹೂ ಬ ಬಿಟ್ಟಿದೆ, ಯಾವ ಥರ ಬಂದಿದೆ ಅನ್ನೋದ್ರ ಬಗ್ಗೆ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇದು ಚೆನ್ನಾಗೇ ಬಂದು ನೋಡಿ ಹೂವೆಲ್ಲ ಬಿಟ್ಟು ಹೂವೆಲ್ಲ ಒಣಗೋಗಿದೆ. ಇವಾಗ ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ ನಾನು. ಯಾಕೆಂದರೆ ಇವಾಗ ಹೂ ಬಿಟ್ಟಾಗ ನಾವು ಈ ಥರ ಹೂವನ್ನ ಕಟ್ ಮಾಡಿ ತೆಗಿತಾ ಇದ್ದರೆ ನಮಗಿನ್ನೂ ಹೆಚ್ಚೆಚ್ಚು ಹೂವು ಬರುತ್ತೆ, ಮತ್ತು ಬ್ರ್ಯಾಂಚು ಎಲ್ಲ ಚೆನ್ನಾಗಿ ಜಾಸ್ತಿ ಬರುತ್ತೆ. ಅದಕ್ಕೋಸ್ಕರನೇ ನಾವು ಈ ಥರ ಟ್ರಿಮ್ ಮಾಡ್ತಾ ಇರಬೇಕು. ಹೂವು ಮುಗಿದ ಮೇಲೆ ಕಟ್ ಮಾಡಿ ತೆಗಿತಾ ಇರಬೇಕು. ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂದರೆ ತುಂಬ ಚೆನ್ನಾಗಿ ಬಂದಿದ್ದಾವೆ. ಕೆಲವ್ರು ಹೇಳ್ತಾರೆ, ನಾವು ಸೇವಂತಿಗೆ ಗಿಡ ನರ್ಸರಿಯಿಂದ ತಂದು ಹಾಕ್ತೀವಿ, ಬರೋದೇ ಇಲ್ಲ, ಒಣಗೋಗುತ್ತೆ ಅಕ್ಕ, ಏನು ಮಾಡೋದು ಅಂತ ಎಲ್ಲ ಕಮೆಂಟ್ ಮಾಡ್ತಾರೆ. ನೋಡಿ, ಏನು ಒಣಗೋಗೋದೇ ಇಲ್ಲ. ನೀವು ಸ್ವಲ್ಪ ಮರಳು ಮಣ್ಣು ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಹಾಕಿ, ಯಾವ ಗಿಡನೂ ಹೋಗೋದಿಲ್ಲ, ಸಾಯೋದು ಇಲ್ಲ, ಚೆನ್ನಾಗಿ ಬರುತ್ತೆ. ಮತ್ತು ಅದಕ್ಕೇನು ಮಿಲಿಬಗ್ಸ್ ಅಂತ ಏನೂ ಬರೋದಿಲ್ಲ, ಸ್ವಲ್ಪ ಕಪ್ಪು ಥರ ಬರುತ್ತೆ ಅಷ್ಟೇ. ಆ ಕಪ್ಪು ಏನನ್ನ ನೀವು ಒಂದು ಸ್ವಲ್ಪ ಒಂದು ನೀರು ಸ್ಪ್ರೇ ಮಾಡ್ತೀವಲ್ಲ ಗಿಡಗಳಿಗೆ, ಆ ಸ್ಪ್ರೇ ಬಾಟ್ಲಿಗೆ ನೀವು ಒಂದು ಸ್ವಲ್ಪ ನೀರು ಹಾಕ್ಕೊಂಡು, ಯಾವುದು ಏನು ಕೆಮಿಕಲ್ದು ಏನು ಯೂಸ್ ಏನು ಬೇಡ, ಬರೀ ಇದು ನೀರನ್ನ ಹಾಕ್ಕೊಂಡೇ ಸ್ಪ್ರೇ ಮಾಡಿದ್ರೂ ಹುಳಗಳು ಹೊರ್ಟೋಗ್ತವೆ. ಇದಕ್ಕೆ ಏನು ಜಾಸ್ತಿ ಆ ಥರ ರೋಗ ಅಂಥದ್ದು ಏನು ಬರೋದಿಲ್ಲ. ಇದು ಮೇಂಟೆನೆನ್ಸ್ ಏನು ಜಾಸ್ತಿನೂ ಇಲ್ಲ ಈ ಸೇವಂತಿಗೆ ಗಿಡಕ್ಕೆ. ಸಿಂಪಲ್ಲಾಗಿ ಬೆಳೆಸ್ಕೋಬೋದು. ನೋಡಿ, ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಹಳೆ ವೀಡಿಯೋದಲ್ಲಿ ಹೇಳಿದ್ದೆ ನೋಡಿ, ಒಂದು ಸಣ್ಣ ಸಣ್ಣ ಸಸಿ ನೆಡ್ತಾ ಇದ್ದೀನಿ, ದೊಡ್ಡ ದೊಡ್ಡ ಪಾಟಲ್ಲೆಲ್ಲ ತಕ್ಕೊಂಡು ಸಣ್ಣ ಸಣ್ಣ ಸಸಿನ ನೆಡ್ತಾ ಇದ್ದೀನಿ ನಾನು ಇವಾಗ ಅಂತ ಹೇಳಿದ್ದೆ ಅಲ್ವಾ. ನೋಡಿ, ಇವಾಗ ಎಷ್ಟು ಚೆನ್ನಾಗೂ ಬಂದಿದ್ದಾವೆ, ಹೂವು ಬಿಟ್ಟಿದ್ದಾವೆ. ನೋಡಿ, ನೀವು ನೋಡ್ತಾ ಇರ್ಬೋದು. ಈ ಈ ವಿಡಿಯೋ ನಾನು ನಿಮಗೆ ಹಾಕಿದ್ದೆ ಅವಾಗ ಸಣ್ಣ ಸಣ್ಣ ಸಸಿಗಳನ್ನ. ನೋಡಿ, ಮೊಗ್ಗೆಲ್ಲ ಬಂದಿದೆ, ಹೂವು ಎಲ್ಲ ಬಿಟ್ಟಿದೆ. ಆ ಪಾಟಲ್ಲೂ ನಾನು ಸೊಪ್ಪು ಹಾಕಿದ್ದೆ, ಸೊಪ್ಪೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಎಲ್ಲೋ ಒಂದೊಂದು ದೊಡ್ಡದಾಗಿದೆ ಅಷ್ಟೇ. ನೋಡಿ, ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದ್ದಾವೆ. ನೀವೇನೋ ಟೆನ್ಷನೇ ಮಾಡ್ಕೊಳೋಂಥದ್ದಿಲ್ಲ, ಆರಾಮಾಗಿ ಸೇವಂತಿಗೆ ಗಿಡ ಬೆಳೆಸ್ಕೋಬೋದು. ಮತ್ತು ಅದಕ್ಕೆ ಗೊಬ್ಬರನ ನಾವು ನಾವು ಡೈರೆಕ್ಟಾಗಿ ಹಾಕ್ಬಾರ್ದು, ಫರ್ಟಿಲೈಸರ್ ಥರ ಮಾಡಿನೇ ಕೊಡಬೇಕು. ಆವಾಗನೇ ಅದು ಅಬ್ಸರ್ವ್ ಮಾಡ್ಕೊಳ್ಳೋದು. ಗೊಬ್ಬರನ ಡೈರೆಕ್ಟಾಗಿ ಹಾಕಿದ್ರೆ ಅದು ಬೇಗ ಅಬ್ಸರ್ವ್ ಮಾಡ್ಕೊಳೋದಿಲ್ಲ. ಹಾಗಾಗಿ ನಾವು ಫರ್ಟಿಲೈಸರ್ ಥರನೇ ಮಾಡಿ ಗೊಬ್ಬ ಗೊಬ್ಬರ ಕೊಟ್ಟರೆ ಅದಕ್ಕೆ ಬೇಗ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಗಿಡನೂ ಚೆನ್ನಾಗಿ ಬೆಳೆಯುತ್ತೆ. ನಾನು ಇದೇ ಥರನೇ ಮಾಡೋದು. ನೋಡಿ, ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿ. ಇದೆಲ್ಲ ನಾನು ಹೂವಾಗಿ ಕಡ್ಡಿ ಎಲ್ಲ ಕಟ್ ಮಾಡಾದಮೇಲೆ ಇವೆಲ್ಲ ಸಸಿಗಳು ಬಂದಿರೋದು ನೋಡಿ. ಮತ್ತೆ ಅದು ಹೂವು ಕಟ್ಟು ಹೂವು ಬಿಟ್ಟು ಕಡ್ಡಿ ಇರುತ್ತಲ್ಲ, ಕಡ್ಡಿ ಕಟ್ ಮಾಡಾದಮೇಲೆ ಮತ್ತೆ ಸಸಿ ಬಂದಿದ್ದಾವೆ ನೋಡಿ. ನನಗೆ ಗೊತ್ತಿರೋ ಪ್ರಕಾರ ಸಾಮಾನ್ಯವಾಗಿ ಸೇವಂತಿಗೆ ಗಿಡ ಹೋಗಲ್ಲ ಬೇಗನೆ, ಅಂದರೆ ಅಷ್ಟು ಕೇರು ಅಂತಲೂ ಏನೂ ಇರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಮತ್ತು ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದ್ದಾವೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ವ್ಲಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.